ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. AAP's war on drugs in last 5 days, 628 FIRs, 628 FIRಗಳು, 864 drug ಕಳ್ಳ ಸಾಗಾಣಿಕೆದಾರರ ಬಂಧನ, 60 ಡ್ರಗ್ ಮಾಫಿಯಾದವರ ಆಸ್ತಿಗಳ ಮೇಲೆ ಬುಲ್ಡೋಸರ್ ಪ್ರಹಾರ, 19.9 kg OPM ವಶ, 101.7 kg heroin ವಶ, 77 kg synthetic drug ವಶ. Arvind Kejriwal dream of drug free Punjab is becoming reality. Arvind Kejriwal ಅವರ ಕನಸು ನನಸಾಗ್ತಾ ಇದೆ. ವ್ಯಸನ ಮುಕ್ತ ಪಂಜಾಬ್ನ ಅವರ ಸಂಕಲ್ಪ ಸಾಕಾರಗೊಳ್ತಾ ಇದೆ ಅಂತ ಈ ಪೋಸ್ಟರ್ಗಳು ಹೇಳ್ತಾ ಇದ್ದಾವೆ. ನಿಮಗೆ ಗೊತ್ತು, ಅರವಿಂದ್ ಕೇಜ್ರಿವಾಲ್ ಅವರು 4ನೇ ತಾರೀಕು ಸಂಜೆ ನಸುಗತ್ತಲಿನಲ್ಲಿ ದಿಲ್ಲಿಯಿಂದ ಪಂಜಾಬ್ಗೆ 21 ಬೆಂಗಾವಲು ವಾಹನಗಳ ಮಧ್ಯೆ ಹೋಶಿಯಾರ್ಪುರ್ ಬಳಿ ಇರುವಂಥ ಆನಂದ್ಗಢಗೆ ಹೋಗ್ತಾರೆ. ಹೇಳಿದ್ದು ವಿಪಾಸನಾ ಶಿಬಿರಕ್ಕೆ ಹೋಗ್ತಾ ಇದ್ದೀನಿ ಅಂತ, ಧ್ಯಾನ ಶಿಬಿರ. ಅದಕ್ಕೆ ವಿಪಶ್ಯನ ಅಂತಾರೆ, ಇನ್ನು ಕೆಲವೊಬ್ಬರು ವಿಪಾಸನ ಅಂತಾರೆ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇದು ನಡೀತದೆ. ಧರ್ಮಶಾಲಾದಲ್ಲಿ ನಡೀತದೆ, ನಾಸಿಕಲ್ಲಿ ನಡೀತದೆ, ಬೆಂಗಳೂರಲ್ಲಿ ನಡೀತದೆ, ಬೇರೆ ಬೇರೆ ಭಾಗದಲ್ಲಿ ನಡೀತದೆ. ಆದರೆ ಅರವಿಂದ್ ಕೇಜ್ರಿವಾಲ್ ವಕ್ಕರಿಸಿಕೊಂಡದ್ದು ಪಂಜಾಬ್ಗೆ. ಏಕೆಂದರೆ ಈಗ ಉಳಿದಿರುವಂಥ ಏಕಮೇವ ವಸಾಹತು ಯಾವುದಾದ್ರೂ ಇದ್ದರೆ ಅದು ಪಂಜಾಬ್ ಮಾತ್ರ. 2022ರ ಚುನಾವಣೆಯ ಸಂದರ್ಭದಲ್ಲಿ ಡ್ರಗ್ ಮುಕ್ತ ಪಂಜಾಬ್ ಮಾಡ್ತೀನಿ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಪಣ ತೊಟ್ಟಿದ್ರು. ಹಾಗಂತ ಪ್ರಣಾಳಿಕೆಯಲ್ಲಿ ಘೋಷಿಸಿದರು. ನೋಡಿ, ವಿರೋಧಾಭಾಸ ನೋಡಿ, ಯಾವ ಖಲಿಸ್ತಾನಿಗಳ ದುಡ್ಡಿನಿಂದ ಈತ ಪಕ್ಷವನ್ನು ಕಟ್ಕೊಂಡಿದ್ದಾರೋ, ಅವರ ಮೂಲಕ ಚುನಾವಣೆಯನ್ನು ಮಾಡ್ತಾ ಇದ್ದಾರೋ, ಯಾವ ಖಲಿಸ್ತಾನಿಗಳು ಡ್ರಗ್ ರ್ಯಾಕೆಟಿಂಗ್ ಮೂಲಕವೇ ದುಡ್ಡನ್ನು ತಂದು ಕೊಡ್ತಾರೋ, ಸಂಪನ್ಮೂಲವನ್ನು ಕೊಡ್ತಾರೋ, ಅದರ ವಿರುದ್ಧ ಹೋರಾಟ ಅಂತ ಹೇಳಿದರೆ ಯಾರಾದರೂ ನಗ್ತಾರಲ್ವೇನ್ರಿ? ಯಾವತ್ತೂ ಕುದುರೆ ಹುಲ್ಲಿನ ಸ್ನೇಹವನ್ನು ಮಾಡಬಾರ್ದಂತೆ. ಯಾಕಂದರೆ ಹುಲ್ಲು ಅದರ ಆಹಾರ, ಅದ್ರ ಜೊತೆ ಸ್ನೇಹ ಮಾಡಿದರೆ ಅದನ್ನು ತಿನ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಒಂದು ಮಾತು. ಹಾಗೆ ಯಾರು ಯಾರ ಸ್ನೇಹ ಮಾಡಿದ್ದಾರೋ ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಇಲ್ಲಿಂದ ಅಮೆರಿಕೆಗೆ ಹೋಗಿ ಅಮೆರಿಕದಲ್ಲಿ ಡೀಲ್ ಮಾಡ್ಕೊಂಡ್ಬಂದು ಖಲಿಸ್ತಾನಿ ಶಕ್ತಿಗಳನ್ನ ಬಳಸ್ಕೊಂಡು ಪಂಜಾಬ್ ಚುನಾವಣೆಯಲ್ಲಿ 2022ರಲ್ಲಿ ಗೆಲ್ತಾರೆ. ಅವರ ಮುಖ್ಯ ಆದಾಯದ ಮೂಲ ಯಾವುದು ಖಲಿಸ್ತಾನಿಗಳದು? Drug racketing, drug mafia, drug cartel. ಆ ಡ್ರಗ್ ಕಾರ್ಟೆಲನ್ನು ಭೇದಿಸಿ ಬಿಡ್ತೀನಿ, ಅದನ್ನು ಮುಗಿಸಿ ಬಿಡ್ತೀನಿ ಅಂತ ಇವರು ಹೇಳಿದರೆ ಯಾರಾದರೂ ನಂಬಲಿಕ್ಕೆ ಸಾಧ್ಯವಾ? ಹೀಗಾಗಿ ಕಳೆದ 3 ವರ್ಷದಿಂದ 2022ರಿಂದ 2025ರವರೆಗೂ ಅವ್ಯಾಹತವಾಗಿ ನಿರ್ಭೀತಿಯಿಂದ ಡ್ರಗ್ ರ್ಯಾಕೆಟ್ ಇಡೀ ಪಂಜಾಬ್ದಲ್ಲಿ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಅಮಿತ್ ಶಾ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಮೊನ್ನೆ, ದೇಶಾದ್ಯಂತ ಎಲ್ಲೆಲ್ಲಿ ಡ್ರಗ್ ಮಾಫಿಯಾ ಅತಿ ಹೆಚ್ಚು ಉಲ್ಬಣಗೊಂಡಿದೆಯೋ ಅದರ ಮೇಲೆ ನಮ್ಮ ಹೋರಾಟ ಶುರು ಆಗಿದೆ, ಈಗ ಎಲ್ಲಿಯೂ ಉಳಿಸಲ್ಲ ಅವ್ರನ್ನ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಒಂದು ವಿಷಯವನ್ನು ನೆನ್ಪಿಟ್ಕೋಬೇಕು, ಈ ಪಂಜಾಬ್, ರಾಜಸ್ಥಾನ್, ಗುಜರಾತ್, ಕಾಶ್ಮೀರ್ ಹೀಗೆ ಯಾವ್ಯಾವ ಭಾರತ ದೇಶದ ಸರಹದ್ದುಗಳಾಗಿದ್ದಾವೋ ಅಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸು 15 ಕಿಲೋಮೀಟರಿಂದ 50 ಕಿಲೋಮೀಟರ್ವರೆಗೂ ವಿಸ್ತಾರವನ್ನು ಮಾಡಲಾಗಿದೆ. ಕಾರಣ ಏನು ಅಂದರೆ, ಸ್ಥಳೀಯ ಪೊಲೀಸರಿಂದ ಸಾಧ್ಯವಾಗಲಾರದಂಥ ಇಂಥ ಕಳ್ಳ ಸಾಗಾಣಿಕೆಗೆ ಜಬರ್ದಸ್ತಿ ಮೂಲಕ ನಿಯಂತ್ರಣಕ್ಕೆ ತರಬೇಕು ಅಂದರೆ ಮತ್ತು ಸೂಕ್ಷ್ಮ ವಲಯವನ್ನು ಚೆನ್ನಾಗಿ ಕಾಪಾಡಬೇಕು ಅಂತಂದರೆ, ಭದ್ರತೆಯಿಂದ ಕಾಪಾಡಬೇಕು ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ನಿಗಾವಣೆ ಇರಬೇಕು, ಅದರ ಮೇಲೆ ಕೇಂದ್ರ ಸರ್ಕಾರದ ನಿಗಾವಣೆ ಇರಬೇಕು. ಆ ಕಾರಣಕ್ಕಾಗಿ ಮಾಡಿದಂಥ ಅತಿ ದೊಡ್ಡದಾದಂಥ ಬೆಳವಣಿಗೆ. ಭಾಳಷ್ಟು ಜನರಿಗೆ ಇದು ಅರ್ಥನೇ ಆಗೋದಿಲ್ಲ. ಈ ರೀತಿ ವ್ಯವಸ್ಥೆ ಇದೆ ಅಂತಲೇ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಹಾಗೆ ಮಾಡಿದಾಗ ಪಶ್ಚಿಮ ಬಂಗಾಲದ ಮಮತಾ ಬೇಗಂ ಅವರು ಬಾಯಿಗೆ ಬಂದ ಹಾಗೆ ಕಿರ್ಚಾಡಿದ್ರು. ಅವಾಗ ಪಶ್ಚಿಮ ಬಂಗಾಲ ಕೂಡ ಅಲ್ಲಿ ಸರಹದ್ದು ಬರುತ್ತೆ, ಗಡಿ ಬರುತ್ತೆ, ಭಾರತದ ಗಡಿ. ಈ ರೀತಿ ಮಾಡುವ ಮೂಲಕ ಕೇಂದ್ರ ಸರ್ಕಾರ ನಮ್ಮ ಜಾಗದಲ್ಲಿ ಬಂದು ತನ್ನ ಆಡಳಿತವನ್ನು ನಡೆಸ್ತಾ ಇದೆ ಅಂತೆಲ್ಲ ಕಿರ್ಚಾಡಿದರು. ಕಾರಣ ಇದೆ, ಅಕ್ರಮ ವಲಸಿಗರ ಬರುವುದನ್ನು ತಡೆಯಬೇಕು, ಅಲ್ಲಿಂದ ಬರುವಂಥ ಡ್ರಗ್ಗಳನ್ನು ಕಳ್ಳ ಸಾಗಾಣಿಕೆ ಆಗುವುದನ್ನು ನಿಲ್ಲಿಸಬೇಕು, ಬೇರೆ ಬೇರೆ ಉಪದ್ರವಗಳಿಗೆ ಬಂಧನವನ್ನು ದಿಗ್ಬಂಧನವನ್ನು ಹಾಕಬೇಕು ಅಂತಂದರೆ ಸರಿಯಾದಂಥ ಭದ್ರತಾ ವ್ಯವಸ್ಥೆ ಇಲ್ಲದೆ ಹೋದರೆ ಅದು ಸಾಧ್ಯ ಆಗುವುದಿಲ್ಲ. ಖಲಿಸ್ತಾನಿಗಳ ಶಕ್ತಿಯ ಜೊತೆ ಗುರುತಿಸಿಕೊಂಡಂಥ ಅರವಿಂದ್ ಕೇಜ್ರಿವಾಲ್ ಆ ಖಲಿಸ್ತಾನಿಗಳ ವಿರುದ್ಧವೇ ಹೋರಾಟ ಮಾಡಲಿಕ್ಕೆ ಸಾಧ್ಯವಾ? ಸಾಧ್ಯ ಇಲ್ಲ. ಆದರೆ ಈಗ ಅರವಿಂದ್ ಕೇಜ್ರಿವಾಲ್ ಮಾಡಿರೋ ಕೆಲಸ ಹೇಗಿದೆ ಅಂದರೆ, ಯಾವ ಕೇಂದ್ರ ಸರ್ಕಾರ ಅಲ್ಲಿಯ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ಗೆ ಚಾಟಿ ಬೀಸ್ತಾರೆ, ನೀನು ಮಾಡದೆ ಹೋದರೆ ನಾವು ಅದರ ಮೇಲೆ ಕ್ರಮ ಕೈಗೊಳ್ಳಬೇಕಾಗತ್ತೆ, ಹುಷಾರ್ ಅಂತ ಹೇಳ್ತಾರೆ. ಭಗವಂತ್ ಸಿಂಗ್ ಮಾನ್ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಅನಿವಾರ್ಯವಾಗಿ 628 FIR ಹಾಕಬೇಕಾಗತ್ತೆ, 864 ಜನರ ಬಂಧಿಸಬೇಕಾಗತ್ತೆ. ಈ ರೀತಿ ಇರುವಂಥ ಒಂದು 60 ಆಸ್ತಿಗಳ ಮೇಲೆ ಬುಲ್ಡೋಸರನ್ನು ಅಕ್ರಮವಾಗಿ ಕಟ್ಟಿರುವಂಥ ಬಿಲ್ಡಿಂಗ್ಗಳ ಮೇಲೆ ಬುಲ್ಡೋಸರ್ ಓಡಿಸ್ಬೇಕಾಗತ್ತೆ. ಕ್ರೆಡಿಟ್ ತಗೊಂಡದ್ದು ಯಾರೀಗ? ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಈಗ ಧ್ಯಾನ ಶಿಬಿರದಲ್ಲಿ ವಿಪಾಸನ ಮಾಡ್ತಾ ಇದ್ದಾರೋ ಅಥವಾ ಇಲ್ಲಿ ಡ್ರಗ್ ಇದರ ವಿರುದ್ಧ ಹೋರಾಟದಲ್ಲಿ ಇವರು ಸಮರ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೋ ಅನ್ನೋದು ಈಗಿರುವಂಥ ಪ್ರಶ್ನೆ. ಅರವಿಂದ್ ಕೇಜ್ರಿವಾಲ್ಗೆ ಏನಾಗಿದೆ ಈಗ? ಈತ ಅಥೋಭ್ರಷ್ಟ ತಥೋಭ್ರಷ್ಟ, ಈತನ ಘರ್ಕ ನ ಘಾಟ್ಕ, ದಿಲ್ಲಿಯಲ್ಲಿ ಸೇರಿಸೋದಿಲ್ಲ, ಪಂಜಾಬ್ದಲ್ಲಿ ಬೆಲೆ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ತನ್ನ ಅಸ್ತಿತ್ವವನ್ನು ಹೇಗಾದರೂ ಮಾಡಿ ತೋರಿಸ್ಕೊಡ್ಬೇಕು. ಅದಕ್ಕೆ ಮಾಡೋದೇನೆಂದರೆ ಈ ಒಂದು ವಿಡಿಯೋವನ್ನು ಮಾಡಿ ಆಮ್ ಆದ್ಮಿ ಪಾರ್ಟಿಯ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಇದೊಂದು ವಿಡಿಯೋವನ್ನು ಅವರು ಹರಿಬಿಟ್ಟಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಕನಸು ನನಸಾಗಿದೆ, ಡ್ರಗ್ನೆಲ್ಲ ಡ್ರಗ್ ಮುಕ್ತ ಪಂಜಾಬ್ ಮಾಡಬೇಕನ್ನುವಂಥ ಅವರ ಕಲ್ಪನೆ ಸಾಕಾರಗೊಂಡಿದೆ. 5 ದಿವಸದಲ್ಲಿ ಇಷ್ಟು ರೇಡ್ ಮಾಡಿಸ್ಬಿಡ್ತು. ಹೌದು ಸ್ವಾಮಿ, 5 ದಿವಸದಲ್ಲಿ ಇಷ್ಟು ರೇಡ್ ಮಾಡಿಸಿದವ್ರು 3 ವರ್ಷದಿಂದ ಯಾಕೆ ಮಾಡಿಸ್ಲಿಲ್ಲ? ಅವತ್ತು ಮಾಡಿಸ್ಬೋದಿತ್ತಲ್ಲ, ಆವಾಗ ಮಾಡಿಸ್ಲಾರ್ದೆ ಈಗಲೇ ಯಾಕೆ ಮಾಡಿಸ್ತಾ ಇದ್ದೀರಾ? ಅಂದರೆ ತನ್ನ ಅಸ್ತಿತ್ವವನ್ನು ಹೇಗಾದರೂ ಮಾಡಿ ತೋರಿಸ್ಬೇಕು, ಪಂಜಾಬದ ಮೇಲೆ ಹಿಡಿತವನ್ನು ಸಾಧಿಸಬೇಕು. ಇನ್ನೊಂದು ಕಡೆ ಏನಾಗ್ತಾ ಇದೆ, ಭಗವಂತ್ ಸಿಂಗ್ ಮಾನ್ ಈ ಅರವಿಂದ್ ಕೇಜ್ರಿವಾಲ್ ಅವರದ ನಿಯಂತ್ರಣದಲ್ಲಿ ಇರಲಿಕ್ಕೆ ಆತ ಇಷ್ಟಪಡ್ತಾ ಇಲ್ಲ. ಆತ ಅಮಿತ್ ಶಾ ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಅಚ್ಚರಿ ಪಡಬಾರದು. ಒಂದು ವೇಳೆ ಇಡೀ ಸಾರಾಸಗಟಾಗಿ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಮೊರೆ ಹೋಗಿ ಸರ್ಕಾರ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಆದರೆ ಪಂಜಾಬ್ದಲ್ಲಿ ಅಚ್ಚರಿಯನ್ನೇ ಪಡಬಾರ್ದು, ಆ ಸ್ಥಿತಿಗತಿಯಲ್ಲಿದೆ. ಏಕೆಂದರೆ ಸರ್ಕಾರ ಶುರುವಾದ ದಿವಸದಿಂದ ಅರವಿಂದ್ ಕೇಜ್ರಿವಾಲ್ ಅವರ ಕಿರುಕುಳ ನಿರಂತರವಾಗಿದೆ. ದಿಲ್ಲಿಯ ಸರ್ಕಾರ ಇರುವವರೆಗೂ ಈ ರೀತಿಯಾದಂಥ ಉಪಟಳ ಇರಲಿಲ್ಲ. ಯಾವಾಗ ದಿಲ್ಲಿಯಲ್ಲಿ ಸೋಲು ಉಂಟಾಗತ್ತೋ ಆವಾಗ ಇನ್ನೂ ಜಾಸ್ತಿ ಈತನ ಕಾಟ ಶುರುವಾಗತ್ತೆ ಪಂಜಾಬದ ಮೇಲೆ. ಭಗವಂತ್ ಸಿಂಗ್ ಮಾನ್ ಒಂದಷ್ಟು ತನ್ನ ಗುಂಪನ್ನು ಮಾಡ್ಕೊಂಡಿದ್ದಾರೆ. ಈಗ ತನ್ನ ಮಾತನ್ನು ಕೇಳಬಲ್ಲಂಥ ಶಾಸಕರು, ಸಚಿವರದೇ ಒಂದು ದೊಡ್ಡದಾದಂಥ ಸಮೂಹ ಇರೋದರಿಂದ ಈ ಅರವಿಂದ್ ಕೇಜ್ರಿವಾಲ್ ಅವರ ಕಬಂಧ ಬಾಹುವಿನಿಂದ ತಪ್ಪಿಸಿಕೊಳ್ಳುವಂಥ ಯತ್ನ ಮಾಡ್ತಾ ಇದ್ದಾರೆ ಅಂತ ಪಂಜಾಬದಲ್ಲಿರುವಂಥ ಹಲವಾರು ಸುದ್ದಿ ವಿಶ್ಲೇಷಕರು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಈಗ ಆ ಕಡೆ ದಿಲ್ಲಿಯನ್ನು ಕಳ್ಕೊಂಡು ಈ ಕಡೆ ಪಂಜಾಬನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳು ದಟ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಒಂದು ವೇಳೆ ಸರ್ಕಾರ ಉಳಿದ್ರೂ ಕೂಡ ಈಗ 2027ರ ಚುನಾವಣೆಯಲ್ಲಿ ಇದೇ ರೀತಿ ಅರವಿಂದ್ ಕೇಜ್ರಿವಾಲ್ ಅವರನ್ನೇ ಪ್ರೊಜೆಕ್ಟ್ ಮಾಡಿ ಏನಾದರೂ ಅಲ್ಲಿ ಚುನಾವಣೆ ಮಾಡಿದ್ದೆ ಆದರೆ ಮಣ್ಣು ತಿನ್ನುವುದಂತೂ ಗ್ಯಾರಂಟಿ ಆಮ್ ಆದ್ಮಿ ಪಾರ್ಟಿ. ಅದರ ಬಗ್ಗೆ ನಿಸ್ಸಂದೇಹವಾಗಿ ಖಂಡಿತವಾಗಿ ಅರವಿಂದ್ ಕೇಜ್ರಿವಾಲ್ಗೆ ಅಲ್ಲಿ 100ಕ್ಕೆ 100ರಷ್ಟು ಸೋಲು ಖಚಿತ ಅಂತ ಈಗಲೇ ಅನ್ನಿಸ್ತಾ ಇದೆ. ನೋಡೋಣ, ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.